ಆತ್ಮೀಯ ರೈತ ಬಾಂಧವರೇ, ಹಿಂದಿನ ಸಂಚಿಕೆಯಲ್ಲಿ ಹೇಳಿದಂತೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಸಾದೇಶ್ ಸರು ರೈತರಿಗಾಗಿ ಮತ್ತೆ ಸರ್ಕಾರದ ಸವಲತ್ತುಗಳನ್ನ ಹೇಳಿದ್ದಾರೆ. ಈ ಒಂದು ಎಪಿಸೋಡಲ್ಲೂ ಸಹ ಆ ಒಂದು ಮುಂದುವರಿದ ಭಾಗವನ್ನ ನಾವು ತೆಗೆದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಅದು ಬಿಟ್ಟು ಬೇರೆ ಇನ್ಯಾವುದ್ಯಾವುದು ಇದೆ ಅಂತೇಳಿ ನೀವು ಹೇಳಿ ಸರ್. ರೇಷ್ಮೆ ಇಲಾಖೆಯಲ್ಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ.
ರೇಷ್ಮೆ, ಹೌದು, ರೇಷ್ಮೆ ಇಲಾಖೆ ಏನಾಗಿದೆ ಅಂದರೆ ನಮ್ಮ ಗ್ರಾಮೀಣ ಭಾಗಗಳಲ್ಲಿ ತಿಂಗಳಿಗೆ 2 ಬೆಳೆ ಬೆಳೀತಕ್ಕಂಥ ಕೆಲಸ ಮಾಡಿಕೊಂಡು ಎಷ್ಟೋ ಕುಟುಂಬಗಳು ನಡೀತಾ ಇದೆ. ಅವ್ರಿಗೇನಂದರೆ ರೇಷ್ಮೆ ಒಂದು ಮೇಯಿಸೋದಕ್ಕೆ ಭವನಗಳಿಗೆಲ್ಲ ಜಾಗ ಮೊದಲಿಂದನೂ ಕೂಡ ಅದಕ್ಕೆ ರೇಷ್ಮೆ ಒಂದು ಅದು ಮೇಯಿಸೋದಕ್ಕೆ ಜಾಗದ ವ್ಯವಸ್ಥೆ ಕೂಡ ಅದಕ್ಕೆ ಒಂದು ಸಾಲ ಸಬ್ಸಿಡಿ ನೀಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇದೆ, ಮಾಡಿದೆ. ರೇಷ್ಮೆ ಇಲಾಖೆಯಲ್ಲಿ ಸಪ್ರೇಟಾಗಿ ರೇಷ್ಮೆ ಅಭಿವೃದ್ಧಿ ನಿಗಮ ಇದೆ, ಸಿಲ್ಕ್ ಬೋರ್ಡ್ ಅಂತಲೇ ಇದೆ, ಸೆಂಟ್ರಲ್ ಗೌರ್ಮೆಂಟ್ದು ಸಿಲ್ಕ್ ಬೋರ್ಡ್ ಇದೆ ನಮ್ಮ ಸೆಂಟ್ರಲ್ದು. ಅದರಲ್ಲಿ ರೇಷ್ಮೆ ಮಾರಾಟ ಮಂಡಳಿ ಅಂತಲೂ ಕೂಡ ಇದೆ ನಮ್ಮ ಓಕಳಿಪುರ ಮಾತ್ರ. ಇದ್ರ ಕೆಲಸ ಏನಪ್ಪ ಅಂದರೆ ರೇಷ್ಮೆಯವರಿಗೆ ಒಂದು ಸಾಕೋದಕ್ಕೆ ಸಾಲ ಕೊಡೋದಾಗಿರ್ಬೋದು, ಅದ್ರ ಜೊತೆಗೆ ಸಾಕಿದ ನಂತರ ಅವರಿಂದ ಒಂದು ಗೂಡು ಖರೀದಿ ಮಾಡೋದಾಗಿರ್ಬೋದು ಉತ್ತಮವಾದ ಬೆಲೆಗೆ. ಗೂಡು ಖರೀದಿ ಮಾಡಿದ ನಂತರ ಆಮೇಲೆ ಏನಾದರೂ ಅದನ್ನು ನೂಲು ತಯಾರಿ ಮಾಡೋಕ್ಕೆ ಮಾಡಿದವ್ರಿಗೆ ಅದನ್ನು ಕೂಡ ಅದೊಂದು ಡೀನಿಯರ್ ಲೆಕ್ಕದಲ್ಲಿ, ಗ್ರೇಡ್ ಲೆಕ್ಕದಲ್ಲಿ ಒಂದು ಉತ್ತಮವಾಗಿ ಏನು ಬಂದಿದೆ, ಇಳುವರಿ ಬಂದಿದೆ ನೂಲು, ಅದನ್ನು ಖರೀದಿ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ ಕೆಲಸ ನಿರ್ವಹಿಸ್ತಾ ಇದೆ. ಅವ್ರಿಗೂ ಕೂಡ ಉತ್ತಮವಾದ ಲೋನು ವ್ಯವಸ್ಥೆಗೆ, ಅದು ಖರೀದಿ ಮಾಡೋ ವ್ಯವಸ್ಥೆ ಆಗಿದೆ, ಎಲ್ಲ ಮಾರುಕಟ್ಟೆ ವ್ಯವಸ್ಥೆ. ಅದರಲ್ಲಿ ನಮ್ಮ ಶಿಡ್ಲಘಟ್ಟ ಭಾಗದಲ್ಲಂತೂ ರೇಷ್ಮೆ ಉತ್ತಮ, ಅಲ್ಲಿ ನೀರಿನ ಪ್ರದೇಶಕ್ಕೆ ಅಲ್ಲಿ ನೀರು ರೇಷ್ಮೆ ಬೆಳೆಗೆ ಯೋಗ್ಯವಾಗಿದೆ ಶಿಡ್ಲಘಟ್ಟ ಫಸ್ಟು. ಆಮೇಲೆ ಸೇಲ್ ಮಾಡೋಕ್ಕೆ ಹೋದ್ರೆ ಮೊಣಕಾಲ್ನೂರು, ಹಾಗೆ ರೀತಿ ಕಾಂಚೀಪುರಮು, ಇಲ್ಲಿ ಇನ್ನು ಇಳಕಲ್ಲು, ಇಲ್ಲಿ ಯಥೇಚ್ಛವಾಗಿ ನಾವು ನೂಲನ್ನು ಸೀರೆ ಮಾಡ್ತಕ್ಕಂಥ ಕೆಲಸ, ಯಥೇಚ್ಛವಾಗಿ ಸೀರೆಗಳು ಅದಕ್ಕಂತ ಇಳಕಲ್ ಸೀರೆ, ಮೊಣಕಾಲ್ನೂರು ಸೀರೆ, ಕಾಂಚೀಪುರಂ ಸೀರೆ ಅಂದರೆ ಅಲ್ಲಿ ಅದಕ್ಕಂತಾನೆ ಫೇಮಸ್ ಆಗಿದೆ ನೂಲು ತಯಾರಿಕೆ ಮಾಡೋದ್ರಲ್ಲಿ. ನೂಲನ್ನು ಕೂಡ ತಯಾರು ಮಾಡಿ ಸೀರೆ ಕೂಡ ತಯಾರು ಮಾಡಿ ಉತ್ತಮವಾಗಿ ನಮ್ಮ ರೈತರಿಗೆ ಅನುಕೂಲ ಮಾಡೋ ಕೆಲಸ ರೇಷ್ಮೆ ಇಲಾಖೆಗಳು ಮಾಡ್ತಾ ಇದೆ. ಇನ್ನೂ ಹಲವಾರು ಸೌಲಭ್ಯಗಳು, ಸಾಲ ಸೌಲಭ್ಯಗಳು ಸಿಗ್ತಾ ಇದೆ, ಸಬ್ಸಿಡಿ ಲೆಕ್ಕದಲ್ಲಿ ಸಿಗ್ತಾ ಇದೆ. ಆದರೆ ನಮ್ಮ ರೈತರು ಅದನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಇಂಥ ವಿಡಿಯೋಗಳನ್ನ ತಿಳ್ಕೊಳ್ಳೋ ಮುಖಾಂತರ ಅಥವಾ ಒಂದು ಜಿಲ್ಲಾ ಕಚೇರಿಗಳಲ್ಲಿ ಇರತಕ್ಕಂಥ ಅಧಿಕಾರಿಗಳು ಭೇಟಿ ಮಾಡೋ ಮುಖಾಂತರ, ರೈತ ಸಂಪರ್ಕ ಕೇಂದ್ರಗಳನ್ನ ಹೋಗಿ ಅಲ್ಲಿ ಭೇಟಿ ಮಾಡೋ ಮುಖಾಂತರ ಅನುಕೂಲ ಪಡಿಬೋದಾಗಿರ್ತದೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದು 2 ವರ್ಷಗಳಿಂದ ಕಿಸಾನ್ ಸಮ್ಮಾನ ಯೋಜನೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಬಂತು. ವರ್ಷಕ್ಕೆ 10,000 ಒಂದು ಸೌಲಭ್ಯ ಬರ್ತಕ್ಕಂಥದ್ದು. ಯಾರು 5 ಎಕರೆ, 5 ಗುಂಟೆಯಿಂದ 5 ಎಕರೆ ಜಮೀನು ಹೊಂದಿರ್ತಾರೋ ರೈತರು, ಅವರಿಗೆ ಒಂದು 10,000 ವರ್ಷಕ್ಕೆ. ಅದರಲ್ಲಿ 6,000 ಅನುದಾನವನ್ನು ಕೇಂದ್ರ ಸರ್ಕಾರ ಕೊಡುತ್ತೆ, 4,000 ಅನುದಾನವನ್ನು ರಾಜ್ಯ ಸರ್ಕಾರ ಕೊಡುತ್ತೆ. ಈ 10,000ದಿಂದ ರೈತ ಏನಾದರೂ ಒಂದು ಬೆಳೆ ಬೆಳಿಬೋದು, ಏನೋ ಒಂದು ಬೆಳೆ ಬೆಳೆದು ಉತ್ತಮವಾಗಿ ಇಳುವರಿ ಪಡಿಬೋದು ಅಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಅನುಕೂಲ ಮಾಡ್ತಾ ಇದೆ. ಆಮೇಲೆ ಇದ್ರ ಜೊತೆಗೆ ಇದ್ರ ಜೊತೆಗೆ ಒಂದು ಸರ್ಕಾರದಿಂದ ರೈತರ ಮಕ್ಕಳಿಗೆ ವಿಶೇಷವಾಗಿ ಒಂದು ವಿದ್ಯಾರ್ಥಿ ವೇತನ ಬಿಟ್ಟಿದ್ದಾರೆ. ಅದನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ಅನುಕೂಲ ಪಡಿಬೇಕು. ರೈತರ ಮಕ್ಕಳಿಗಂತಾನೆ ಸಪ್ರೇಟ್ ಆಗಿದೆ. ಅದರಿಂದ ರೈತರು ಹೆಚ್ಚಿನ ರೀತಿಯಲ್ಲಿ. ಆಮೇಲೆ ಮುಖ್ಯವಾಗಿ ಇನ್ನೊಂದು ಹೇಳಲೇಬೇಕು, ನಮ್ಮ ಈ ರೈತ ಶ್ರೇಯಾಭಿವೃದ್ಧಿ ಸಂಘ ಸಂಸ್ಥೆಯವರು, ಅದು ನಿಮ್ಮ ಥರ ಸಂಸ್ಥೆಯವರು ಏನು ಈಗ ಮಾಡ್ಕೊಂಡಿದ್ದೀರಿ, ದೇವನಹಳ್ಳಿ ಭಾಗದಲ್ಲಾಗಿರ್ಬೋದು, ಕರ್ನಾಟಕದ ಮೂಲೆ ಮೂಲೆಯಲ್ಲಾಗಿರ್ಬೋದು. ಈಗ ರೈತರಿಗೆ ನಿಮ್ಮ ನಂಬರ್ ಕೊಟ್ಟರೆ ಸಾಕು, ಜನ ಒಂದು ಕರೆ ಮಾಡುವ ಮುಖಾಂತರ ಒಂದು ನಮ್ಮ ಬೇಕಾಗಿರೋ ನಾವೇ ಸುಮಾರು ಮರಿಗಳು, ಕೋಳಿ ಮರಿ ನಿಮಗೆ ಕೊಡಿಸಿದ್ದೀವಿ, ನಿಮ್ಮ ಕಡೆಯಿಂದ ಇಳುವರಿ ಆಗಿದೆ.
ಸತ್ಯ ಸರ್.
200 ಮರಿ ತಗೊಂತಾರೆ. ತಗೊಂಡಾಗ ಅದು ರೇಟ್ ತಿಂಗಳ ಮರಿ ಬಂದು ಒಂದಿಷ್ಟು 100, 120, 150 ಇರ್ತದೆ. ಆ ತಿಂಗಳ ಮರಿನ ಅವ್ರು ಸಾಕಿ 2 kg ಮಾಡಿದ ನಂತರ kg minimum ಒಂದು ನಾಟಿ ಕೋಳಿ 500 ರೂಪಾಯಿ ಕಾಲದಲ್ಲಿ ನಾವು ಇವಾಗ ಇದೀವಿ, 500 ರೂಪಾಯಿ ಸಿಗ್ತಾ ಇದೆ. ಒಂದು ಕೋಳಿ ಮಿನಿಮಮ್ 1000 ಆಗುತ್ತೆ. ಅಲ್ಲಿ ನಾವು 100 ಮರಿ ಸಾಕಿ 20 ಕೋಳಿ ಹೋದ್ರೂ ಸಹ 80 ಕೋಳಿಗೆ 1000 ಅಂದ್ರೆ 80,000 ಅಂದ್ರೆ ತಂದಾಗ 100 ರೂಪಾಯಿ ಅಂದ್ರೆ 80 ಮರಿಗೆ ಒಂದೆಷ್ಟು ಒಂದು ರೇಟು ಕೊಟ್ಟು ತಗೊಂಡಾಗ ಹತ್ತತ್ರ ನೋಡಿ ಲಾಭ ಎಷ್ಟಿರುತ್ತೆ ಅಂದ್ರೆ ಸಾಕು
80,000 ಇರುತ್ತೆ. ಖರ್ಚು ಒಂದು 20-25 ಸಾವಿರ ಬಂದಿರ್ಬೋದು,
ಹೋಗಿರುತ್ತೆ. ಆದ್ರೆ ಒಂದು ಹೆಚ್ಚಿನ ಲಾಭ ಪಡಿಬೋದಾಗಿರುತ್ತೆ. ನಮ್ಮ ರೈತ, ಹಳ್ಳಿ ಭಾಗದ ರೈತರು ಈ ಕೋಳಿ ಸಾಗಾಣಿಕೆಯನ್ನ ಹೆಚ್ಚಿನ ರೀತಿಯಲ್ಲಿ ತಿಳ್ಕೊಂಡು ಆ ಮರಿ ಎಲ್ಲಿ ಸಿಗುತ್ತೆ ಅಂತ ಇಂಥ ಶ್ರೇಯೋಭಿವೃದ್ಧಿ ಒಂದು ಸಂಸ್ಥೆ ಮುಖಾಂತರ ಮರಿಗಳನ್ನ ಖರೀದಿ ಮಾಡಿ ಅಲ್ಲಿ ಔಷಧಿ, ಮತ್ತೆ ಅವ್ರು ಬರೀ ಮರಿ ಕೊಟ್ಬಿಟ್ಟು ಸುಮ್ಮನಾಗಲ್ಲ, ಅದಕ್ಕೆ ಏನ್ ಔಷಧಿ ಕೊಡ್ಬೇಕು, ಏನ್ ಕಣ್ಣಿಗೆ ಯಾವ ಟೈಮಲ್ಲಿ ಏನ್ ಕಣ್ಣು ಔಷಧಿ ಹಾಕ್ಬೇಕು, ಇದನ್ನ ತಿಳಿಸ್ಕೊಡೋ ಕೆಲಸ ನಿಮ್ಮಂಥ ಸಂಸ್ಥೆಗಳು ಮಾಡ್ತಾ ಇರ್ತವೆ.
ಪಡಿಬೋದು
ರೈತ ಶ್ರೇಯೋಭಿವೃದ್ಧಿ ಸಂಸ್ಥೆಗಳು. ಅದನ್ನ ತಮ್ಮ ನಂಬರ್ ನಾನೇ ಸುಮಾರು ಜನಕ್ಕೆ ರೈತರು ಬಂದ್ರೆ ಸಾಕು, ಅದನ್ನ ನಿಮ್ಮಂತ ನಮ್ಮ ಸಂಸ್ಥೆ ನಂಬರ್ ಕೊಡ್ತಾ ಇರ್ತೀನಿ. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜನ ಅನುಕೂಲ ಪಡಿಬೇಕು ಅನ್ನೋದು ನನ್ನ ಆಸೆ ಆಗಿರ್ತದೆ.
ಸರ್. ಬಹಳಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೀರಿ. ಈಗ ಮೀನುಗಾರಿಕೆ ಇಲಾಖೆಯಿಂದ ರೈತರಿಗೆ ಏನೆಲ್ಲ ಸವಲತ್ತುಗಳು ಸಿಗ್ಬೋದು ಸರ್?
ಕರ್ನಾಟಕ ಸರ್ಕಾರ ಮೀನುಗಾರಿಕೆ ಇಲಾಖೆಗೆ ಅಂತಾನೆ ಒಂದು ಸಪರೇಟ್ ಆಗಿ ಮೀನುಗಾರಿಕಾ ಸಚಿವರು ನಮ್ಮ ಇದು ಯಾರಿದ್ರೆ ಅಂಗಾರ ಅಂತಿದಾರಲ್ಲ, ಅವರಿದ್ದಾರೆ ಇವಾಗ. ಬಟ್ ಏನಂದ್ರೆ ಮೀನುಗಾರಿಕೆ ಇಲಾಖೆಯಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ಅದನ್ನ ಏನಕ್ಕೆ ಮಾಡ್ಕೊಂಡು ಮೀನು ಮರಿ ನೀಡ್ತಕ್ಕಂಥ ಒಂದು ಕಾರ್ಯ ನಡೀತಾ ಇದೆ. ಅದೇ ರೀತಿಯಾಗಿ ಕೆರೆಗಳಲ್ಲಿ ಒಂದು ಟೆಂಡರ್ ಮುಖಾಂತರ ಮೀನುಗಾರಿಕೆ ಇಲಾಖೆಯಿಂದ ಟೆಂಡರ್ ಮುಖಾಂತರ ಮಾಡಿ ಟೆಂಡರ್ ಯಾರು ಹೆಚ್ಚಿಗೆ ಕೊಡ್ತಾರೆ ಅವ್ರಿಗೆ ಮೇಂಟೈನ್ ಮಾಡಿ ಇಷ್ಟು ವರ್ಷ ಅಂತೇಳಿ ಮೀನುಗಾರಿಕೆ ಸಾಗಾಣಿಕೆ ಮಾಡೋದು ಸರ್ಕಾರ ಅನುಕೂಲ ಮಾಡ್ತಾ ಇದೆ. ಮೀನುಗಾರಿಕೆನೂ ಒಂದು ಒಂದು ಉತ್ತಮವಾದ ಒಂದು ಲಾಭದಾಯಕವಾದ ಒಂದು ಇದು ಇದಾಗಿದೆ, ವ್ಯವಸ್ಥೆ ಆಗಿದೆ, ಅದೊಂದು ಸ್ಕೀಮ್ ಆಗಿದೆ.
ಉದ್ಯೋಗ.
ಮರಿಗಳನ್ನ ಕೊಡ್ತಾರೆ, ಸರ್ಕಾರನೇ ಕೊಡ್ತಾರೆ, ಕಮ್ಮಿ ರೇಟಲ್ಲಿ ಕೊಟ್ಟು ಸಾಗಾಣಿಕೆ ಮಾಡಿ ಸಾಕಿ ಅದನ್ನ ಸಾಕಾಣಿಕೆ ಮಾಡಿ, ಮತ್ತೆ ಸಾಕಾಣಿಕೆ ಮಾಡೋದ್ ಜೊತೆಗೆ ಕೆರೆಗಳನ್ನ ಒಂದು ಟೆಂಡರ್ ಮಾಡೋ ಮುಖಾಂತರ ಸರ್ಕಾರಕ್ಕೂ ಲಾಭ ಸಿಗುತ್ತೆ, ರೈತರಿಗೂ ಕೂಡ ಅದೊಂದು ರೈತರು ಅದೊಂದು ಫಲನ ನಾವು ಫಲ ಮಾಡೋ ಫಲಾನುಭವಿಗಳಿಗೆ ಹೆಚ್ಚಿನ ಅನುಕೂಲ ಪಡೆಯುವುದಾಗಿರ್ತದೆ.
ಓಕೆ ಸರ್, ಈಗ ನಮ್ಮ ರೈತ ಬಾಂಧವರು ಸಾರ್ವಜನಿಕ ಸಂಪರ್ಕ ಕೇಂದ್ರಕ್ಕೆ ಬಂದಾಗ ಅವ್ರಿಗೆ ಯಾವ ರೀತಿಯಾದಂಥ ಸಲಹೆ, ಸಹಕಾರ ಮತ್ತೆ ಸವಲತ್ತುಗಳು ನಿಮ್ಮ ಕಡೆಯಿಂದ ಸಿಗ್ಬೋದು ಅಂತ ಹೇಳ್ತೀರಾ ಸರ್?
ನಾವು ಈಗ ನಮ್ಮ ಕಚೇರಿ ಇರೋದೇ ಮುಖ್ಯವಾಗಿ ರೈತರ ಪರ, ಕಾರ್ಮಿಕರ ಪರ, ವಿಧವೆಯರ ಪರ, ಮಕ್ಕಳಿಗಿರ್ತಕ್ಕಂಥ ಸೌಲಭ್ಯಗಳ ಪರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಯುವಕರ ಪರ ಅಂದರೆ ಉದ್ಯೋಗದ ವ್ಯವಸ್ಥೆ ಮಾಡೋದು. ಓಕೆನಾ? ಈ ಥರ ಇದ್ದಾಗ ರೈತರದೇ ಮುಖ್ಯವಾಹಿನಿಯಲ್ಲಿದ್ದಾಗ ರೈತರು ಬಂದು ಕೇಳ್ತಾರೆ, ಸರ್ ಈಗ ಏನಿದೆ ನಮಗೆ, ಯಾವುದು ಸೌಲಭ್ಯ ಇದೆ, ನಾನು ಈ ಥರ ಇಷ್ಟು ಎಕರೆ ಜಮೀನಿದೆ ಅಂದಾಗ ನಾವು ಅದನ್ನು ತಿಳಿಸ್ಕೊಡ್ತಕ್ಕಂಥ ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು, ಅಥವಾ ಅಲ್ಲಿ ಬೀಜ ಬಿತ್ತನೆಗಳು, ಬೀಜ ಔಷಧಿಗಳು ವ್ಯವಸ್ಥೆಗಳನ್ನ ತಗೊಳೋದಾಗಿರ್ಬೋದು, ಅಥವಾ ಅವ್ರಿಗೆ ಮಕ್ಕಳಿಗಿರ್ತಕ್ಕಂಥ ಸ್ಕಾಲರ್ಶಿಪ್ ಬಗ್ಗೆ ತಿಳಿಸೋದಾಗಿರ್ಬೋದು, ಅಥವಾ ಅಲ್ಲಿ ಲೋನ್ ಸಬ್ಸಿಡಿ ಮುಖಾಂತರ ತಿಳಿಸೋಕ್ಕಂಥದ್ದನ್ನು ಫಸ್ಟ್ ಮುಖ್ಯವಾಗಿ ತಿಳಿಸ್ತೀವಿ. ಇನ್ನೂ ಹೆಚ್ಚಿನ ಮುಖ್ಯವಾಗಿ ತಿಳಿಸ್ತಕ್ಕಂಥ ವಿಷಯ ಏನಂದರೆ, ಈ ರೈತರು ಬೆಳೆ ಏನಾದರೂ ಕಟಾವು ಮಾಡೋ ಟೈಮಲ್ಲಿ ಹಾವು ಕಚ್ಚಿದರೆ ಅದಕ್ಕಂತಲೇ ಒಂದು ಮುಖ್ಯಮಂತ್ರಿಗಳ ಪರಿಹಾರ ನಿಧಿನ ಒಂದು ಅನುದಾನ ಸಪ್ರೇಟಾಗಿರುತ್ತದೆ. ಅದೇ ರೀತಿಯಾಗಿ ಏನಾದರೂ ಬೆಳೆ ನಾಶವಾದರೆ, ಈಗ ಎಕ್ಸಾಂಪಲ್ ಯಾವುದಾದ್ರೂ ಅತಿವೃಷ್ಟಿಯಾಗಿ ಮಳೆ ಬಂದು ಏನಾದರೂ ತೆಂಗಿನ ಮರಗಳ ನಾಶ ಆದರೆ ಅದಕ್ಕಂತಲೇ ಮುಖ್ಯಮಂತ್ರಿ ಪರಿಹಾರ ನಿಧಿನಲ್ಲಿ ಒಂದು ಹೆಚ್ಚಿನ ಅನುದಾನ, ಒಂದು ಪರಿಹಾರ ಕೊಡ್ತಾರೆ. ಮುಖ್ಯವಾಗಿ ಏನಂದರೆ, ಈಗ ಈ ಬೆಳೆ ನಾಶ ಆಗಿರ್ಬೋದು, ಹಾವು ಕಚ್ಚೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಇಲ್ಲ ಒಂದು ಬೆಳೆ ಮಾಡೋ ಟೈಮಲ್ಲಿ ಯಾರಾದರೂ ರೈತ ತೀರೋಗಿ ಅವ್ರ ಹೆಂಡತಿ ವಿಧವೆ ಆದರೆ ಆ ವಿಧವೆಗಳಿಗೆ ವಿಶೇಷವಾಗಿ ಅವ್ರ ವಿಧವಾ ವೇತನನೂ ಇರ್ತದೆ. ಮಾಮೂಲಿ 6 ತಿಂಗಳಿಗೆ ಒಂದ್ಸರಿ, 6 ತಿಂಗಳಿಗೆ ಒಳಗಡೆ ಏನಾದರೂ 20,000 ಒಂದು ಸರಿ ತಾಲೂಕು ಆಫೀಸ್ ಕಡೆಯಿಂದ ಸರ್ಕಾರದಿಂದ ಕೊಡ್ತಾರೆ. ಅದರ ನಂತರ ಒಂದು ತಿಂಗಳಿಗೆ ಒಂದು 800 ರೂಪಾಯಿ ಬರ್ತಕ್ಕಂಥ ಕೆಲಸ ಮೊದಲಿಂದ ಸಾಮಾನ್ಯವಾಗಿ ವಿಧವೆಯರಿಗಿರ್ತದೆ. ಆದರೆ ನಮ್ಮ ಕೃಷಿ ಇಲಾಖೆಯಲ್ಲಿ ಅಥವಾ ತೋಟಗಾರಿಕೆಯಲ್ಲಿ, ಪಶು ಇಲಾಖೆಯಲ್ಲಿ ಏನಾದರೂ ಈ ವಿಧವೆಗಳಿದ್ರೆ ಈ ಏನೇ ಒಂದು ಸೌಲಭ್ಯ ಪಡಿಬೇಕಾದ್ರೆ ವಿಶೇಷವಾಗಿ ಇಂತಹ ವಿಧವೆಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಕ್ಕಂಥ ಕಾರ್ಯ ಅದು ನಡೀತಾ ಇದೆ. ಅದನ್ನು ಅನುಕೂಲ ಪಡ್ಕೊಂಬೋದಾಗಿದೆ. ಯಾಕಂದರೆ ಯಾರೂ ಕೂಡ ಬೇಕಾಗೇನೆ ತೀರೋಬೇಕು ಅಥವಾ ಆಸೆ ಇರೋದಿಲ್ಲ. ಆದರೆ ಒಂದೇನು ಆಕಸ್ಮಿಕವಾಗಿ ಮರಣ ಒಪ್ತಾರೆ ಅಂಥ ರೈತರಿಗೆ ನಾವು ಗೌರವ ಕೊಟ್ಟು ಅಂಥ ರೈತರಿಗೆ ಸಿಗ್ತಕ್ಕಂಥ ಸೌಲಭ್ಯ ಹೆಚ್ಚಿಗೆ ನಮ್ಮ ಸಂಸ್ಥೆ ಮುಖಾಂತರ ಮಾಡಿಕೊಡೋ ಕೆಲಸಗಳನ್ನ ಮಾಡಿ ಖುದ್ದಾಗಿ ರೈತರ ಪರ ನಿಂತು ಸಂಬಂಧಪಟ್ಟ ಇಲಾಖೆದವ್ರಿಗೆ ಹೇಳಿ ನಾವು ಅನುಕೂಲ ಮಾಡೋ ಕೆಲಸಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಮುಖ್ಯವಾಗಿ ಅವರು ರೈತರ ಮಕ್ಕಳು ಓದಬೇಕು, ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿರಬೇಕು, ರೈತರ ಮಕ್ಕಳು ವಿದ್ಯಾವಂತರಾಗಿ ಉತ್ತಮವಾಗಿ ಟೆಕ್ನಾಲಜಿ ಮುಂದುವರೆದಿದೆ. ಮೊದಲ ಕಾಲದಲ್ಲಿ ಈಗ ಎತ್ತುಗಳಲ್ಲಿ ಉಳ್ತಾ ಇದ್ರು, ಈಗ ಟ್ರ್ಯಾಕ್ಟರ್ ಬಂದಿದೆ, ರೋಟರ್ ಬಂದಿದೆ. ಇನ್ನೂ ಹೆಚ್ಚಿಗೆ ಮುಂದಿನ ಮುಂದಿನ ಒಂದು ದಿನಗಳಲ್ಲಿ ಉತ್ತಮವಾಗಿ ಇನ್ನೂ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ. ಈ ಹೊಸ ಟೆಕ್ನಾಲಜಿಗಳನ್ನ ನಮ್ಮ ರೈತರು ಅಥವಾ ರೈತರ ಮಕ್ಕಳು ತಿಳ್ಕೊಂಡು ಮಾಡಿದ್ದಲ್ಲಿ ಹೆಚ್ಚಿನ ಇಳುವರಿ, ಲಾಭ, ಅವರ ಒಂದು ಶ್ರಮಕ್ಕೆ ತಕ್ಕಂಗೆ ಲಾಭನ ಪಡಿಬೋದಾಗಿರ್ತದೆ ಅನ್ನೋ ವಿಷಯನ ತಿಳಿಸೋಕೆ ಇಷ್ಟಪಡ್ತೀನಿ.
ಓಕೆ ಸರ್, ಈಗ ಆ ರೈತರಿಗೆ ಯಾವ ಯಾವ ದಾಖಲೆಗಳು ಬಹಳ ಮುಖ್ಯವಾಗಿ ಬೇಕಾಗ್ತದೆ? ಈ ಎಲ್ಲ ಸವಲತ್ತುಗಳನ್ನ ಎಲ್ಲ ಇಲಾಖೆಯಿಂದ ತಗೊಬೇಕಾದ್ರೆ ಯಾವ ಯಾವ ದಾಖಲೆಗಳು ಮುಖ್ಯವಾಗಿ ಬೇಕಾಗ್ತದೆ ಅನ್ನೋದು ಸ್ವಲ್ಪ ಮಾಹಿತಿ ಹೇಳ್ತೀರಾ ಸರ್?
ಈಗ ಒಂದು ರೈತರು, ಪ್ರತಿಯೊಬ್ಬ ರೈತರು ಕೂಡ ಜಮೀನು ಅಂತಾರೆ ಹೊಂದಿರತಕ್ಕಂಥ ಒಂದು ಗುಂಟೆ ಆಗಿರ್ಬೋದು, ಒಂದು ಗುಂಟೆ 10 ಎಕರೆ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅವರು ಪಾಣಿನಲ್ಲಿ ಅವ್ರ ಹೆಸರು ಕರೆಕ್ಟಾಗಿದೆಯಾ ಪರಿಶೀಲನೆ ಮಾಡ್ಕೊಬೇಕು. ಜಂಟಿ ಪಾಣಿ ಇದ್ದರೆ ಕೂಡಲೇ, ಜಂಟಿ ಇದ್ದರೆ ಕೆಲವು ಸೌಲಭ್ಯ ಸಿಗುತ್ತೆ. ಜಂಟಿ ಇಲ್ಲ ಅಂದರೆ ಅವರ ಸಿಂಗಲ್ ಸಿಂಗಲ್ ಆಗಿ ಅವರ ಹೆಸರಿಗಿದ್ರೆ ಯಾವುದೇ ಸೌಲಭ್ಯ ಪಡೆಯೋದಕ್ಕೆ. ಯಾಕಂದರೆ ಸರ್ಕಾರದಲ್ಲಿ ಇಷ್ಟು ಎಕರೆ 2 ಎಕರೆ ಜಮೀನು ಇದ್ರೆ ಬೋರ್ವೆಲ್ ಕೊಡೋಂಥ ಕೆಲಸ ಈಗ ಇತ್ತೀಚಿನ ದಿನಗಳಲ್ಲಿ ಅದೊಂದು ಹೇಳೋದು ಮತ್ತೆ ನಿಮಗೆ ಗಂಗಾ ಕಲ್ಯಾಣ ಯೋಜನೆ ಅಂತೇಳಿ ಎಲ್ಲ ನಿಗಮಗಳಲ್ಲೂ ಕೂಡ ಸಾಲ ಸೌಲಭ್ಯ 5 ಲಕ್ಷ ಉಚಿತ ಇರುತ್ತೆ ಬೋರ್ವೆಲ್ ಹಾಕ್ಸೋದಕ್ಕೆ. 2 ಎಕರೆ ಮೇಲೆ ಜಮೀನು ನೀವು ನಿಮ್ಮ ಹೆಸರಲ್ಲಿ ಪಾಣಿ ಇರಬೇಕು. ಗಂಗಾ ಕಲ್ಯಾಣ ಯೋಜನೆ ಕೇಳಿರ್ತೀರ ತಾವೆಲ್ಲ ಸಾಮಾನ್ಯವಾಗಿ. ದೇವರಾಜ ಅರಸು ನಿಗಮದಲ್ಲೂ ಗಂಗಾ ಕಲ್ಯಾಣ ಯೋಜನೆ ಇದೆ, ಅಂಬೇಡ್ಕರ್ ನಿಗಮ, ವಾಲ್ಮೀಕಿ ನಿಗಮ, ಪ್ರತಿಯೊಂದು ನಿಗಮಗಳಲ್ಲೂ ಕೂಡ ಅದು ಸೌಲಭ್ಯ ಕೊಡ್ತಾರೆ. ಯಾಕಂದ್ರೆ ರೈತರಿಗೆ ಗಂಗಾ ಕಲ್ಯಾಣ ಅಡಿಯಲ್ಲಿ ಒಂದು ಜಮೀನು ಕೊಡ್ತಕ್ಕಂಥ ಒಂದು ಬೋರ್ವೆಲ್ ಕೊಡ್ತಕ್ಕಂಥ. ಅದೇ ರೀತಿಗೆ ಭೂ ಒಡೆತನ ಯೋಜನೆ ಅಂತೇಳಿ ಒಂದು ಅಂಬೇಡ್ಕರ್ ನಿಗಮದಲ್ಲಿ, ದೇವರಾಜ ಅರಸು ನಿಗಮದಲ್ಲಿ 2 ಎಕರೆ ಖರೀದಿ ಮಾಡೋದಕ್ಕಂತಾರೆ ಸರ್ಕಾರ ಆ ಒಂದು ನಿಗದಿ ಮಾಡಿದ ಜಮೀನು ಭೂ ಒಡೆತನ ಅಂತ. ಅದು ಬೇಕಾದವರು ಅನುಕೂಲ ಪಡ್ಕೊಬೋದು. ಅದು ಆ ಸಮುದಾಯ ಬಿಟ್ಟು ಬೇರೆ ಸಮುದಾಯದವರ ಹತ್ರ ಖರೀದಿ ಮಾಡತಕ್ಕಂಥ ಒಂದು ಇದಾಗಿರುತ್ತೆ. ದಾಖಲಾತಿ ಬಗ್ಗೆ ಹೇಳೋದಾದ್ರೆ ಪ್ರತಿಯೊಬ್ಬ ರೈತರು ಕೂಡ ಪಾಣಿ ಅವ್ರ ಹೆಸರಲ್ಲಿ ಇಟ್ಟಿರಬೇಕು, ಪಾಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರ್ಬೇಕು, ಆಧಾರ್ ಕಾರ್ಡ್ ಮಡಗಿರ್ಬೇಕು, ಬ್ಯಾಂಕ್ ಪಾಸ್ಬುಕ್ ಕಂಪಲ್ಸರಿ. ಯಾಕಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಯಾವುದೇ DBTಗಳ ವ್ಯವಸ್ಥೆ ಕೂಡ ಈಗ ನೋಡಿ, ಕಿಸಾನ್ ಸಮ್ಮಾನ್ ಯೋಜನೆ DBT ಕೂಡ ಎಲ್ಲ ಆನ್ಲೈನ್ ಇರೋದ್ರಿಂದ. ಹಾಗೆ ಮುಖ್ಯವಾಗಿ ಈ ಒಂದು ಆಧಾರ್ ಕಾರ್ಡ್, ಪಾಣಿ ಮತ್ತು ರೈತ, ಅವ್ರು ರೈತರು ಅನ್ನೋದಕ್ಕೆ ಒಂದು ಸರ್ಟಿಫಿಕೇಟ್ ಬರುತ್ತೆ. ಆ ರೈತರು ಅನ್ನೋದಕ್ಕೆ ಒಂದು ಸರ್ಟಿಫಿಕೇಟ್ ಇದೆ. ಆ ರೈತರು ಅನ್ನೋದಕ್ಕೆ ಕೃಷಿಕ ಒಂದು ಸರ್ಟಿಫಿಕೇಟ್ ಮಾಡ್ಕೊಂಡಿದ್ರೆ ಅವ್ರಿಗೆ ಯಾವುದೇ ಸೌಲಭ್ಯ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ಆದ್ರಿಂದ ರೈತರು ಇದನ್ನೆಲ್ಲ ಮೊದಲೇ ಪರಿಶೀಲನೆ ಮಾಡ್ಕೊಂಡಿದ್ರೆ ಮುಂದೆ ಯಾವುದೇ ಸೌಲಭ್ಯ ಆನ್ಲೈನ್ ಇರೋದ್ರಿಂದ ಈಗೆಲ್ಲ ಆನ್ಲೈನ್ ಸಿಸ್ಟಮ್ ಬಂದ್ಬಿಟ್ಟಿದ್ದಾರೆ. ಆಮೇಲೆ ವರ್ಷಕ್ಕೊಂದ್ಸರಿ ನೀವು KYC ಮಾಡಿಸ್ಬೇಕಾಗಿರ್ತದೆ. KYC ಕಾರಣ ಏನಂದ್ರೆ, ಈಗ ರೈತರು ಆ ಪಾಣಿನಲ್ಲಿದ್ದರೆ ಇದರ ಮರಣ ಹೊಂದಿದಾರ ಅನ್ನೋ ಒಂದು ತಿಳ್ಕೊಳೋ ದೃಷ್ಟಿಯಿಂದ ಅಷ್ಟೇನೇನಿಲ್ಲ. ಸರ್ಕಾರ ಈಗ ಮೊದಲೆಲ್ಲ ಸತ್ತೋಗಿರೋ ಅಕೌಂಟ್ಗಳಿಗೇನೆ ಮೊದಲೆಲ್ಲ ಒಂದು ಪೆನ್ಷನ್ಗಳಾಗಿರ್ಬೋದು ಅಥವಾ ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು ಹೋಗ್ತಾ ಇರುತ್ತೆ, ಅದನ್ನು ನಿಲ್ಲಿಸ್ಬೇಕು. ಈಗ ಮರಣ ಹೊಂದಿದ್ರು ಕೂಡ ಹೋಗೋದು ಒಂದು ದೊಡ್ಡ ತಪ್ಪಾಗ್ತದೆ ಅನ್ನೋ ಒಂದು ಕಾರಣಕ್ಕೆ ಈಗ ಸತ್ತಿದ್ದಾರೆ ಅನ್ನೋದಕ್ಕೋಸ್ಕರ ಅದನ್ನ ಒಂದು ವರ್ಷಕ್ಕೊಂದ್ಸರಿ KYC ಮಾಡಿಸ್ಬೋದು. KYC ಅಂದರೆ ಬದುಕಿದ್ದಾರೆ ಅಂತೇಳಿ ಮತ್ತೆ ತಂದು ಕೊಡೋದಾಗಿರ್ಬೋದು, OTP ಹೇಳೋ ಅಂಥ ವ್ಯವಸ್ಥೆಗಳು ಮಾಡಿ ಅದನ್ನು ಅನುಕೂಲ ಪಡ್ಕೊಬೇಕು. Compulsory Aadhaar card and KYC and ಪಾಣಿ ಅವ್ರ ಹೆಸರಲ್ಲಿರೋದು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಮಾಡ್ಕೊಂಡಿದ್ರೆ ಮೇನ್ ಮುಖ್ಯವಾಗಿ ಕೃಷಿ ಸರ್ಟಿಫಿಕೇಟ್ ಅದು ಇಟ್ಕೊಂಡಿದ್ರೆ ಅವರು ಏನು ಬೇಕಾದ್ರೂ ಮುಂದೆ ಅನುಕೂಲ ಪಡಿಬೋದಾಗಿರ್ತದೆ. ಸರ್ಕಾರ ಯಾವಾಗಲೂ ರೈತರ ಪರ 100% ಕೆಲಸ ಮಾಡ್ತಾ ಇದೆ. ಆದರೆ ಏನಂದರೆ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಕಚೇರಿಗಳ ಕಡೆ ಯಾರು ಪ್ರತಿನಿತ್ಯ ಓಡಾಡ್ತಾರೋ ಅವ್ರಿಗೆ ಅನುಕೂಲ ಪಡ್ಕೊತಾ ಇದ್ದಾರೆ ಹೊರತಾಗಿ ಬೇರೆ ಹೊಸ ಹೊಸ ರೈತರಿಗೆ ಅನುಕೂಲ ಸಿಗ್ತಾ ಇಲ್ಲ.
ಈಗ ಏನಾಗ್ಬಿಟ್ಟಿದೆ ಸರ್ ಅಂದ್ರೆ, ನಿಜ ಹೇಳ್ಬೇಕು ಅಂದ್ರೆ ಸಾಮಾನ್ಯ ರೈತರಿಗೆ ಸರ್ಕಾರಿ ಸವಲತ್ತುಗಳು ಸಿಗ್ತಾ ಇಲ್ಲ.
ಹೌದು,
ಯಾವುದೋ ಒಬ್ಬ ವ್ಯಕ್ತಿ ರಾಜಕೀಯದ ಹಿನ್ನೆಲೆ ಇದೆ, ಅವ್ರಿಗೆ ಮಾತ್ರ ಸವಲತ್ತುಗಳು ಸಿಗ್ತಾ ಇದಾವೆ. ಸೊ ಇದು ಆಗ್ಬಾರ್ದು ಅನ್ನೋದು
ನಿಜ ಸತ್ಯ.
ಎಲ್ಲರ ಉದ್ದೇಶನೂ ಆಗಿರ್ತದೆ.
ಹೌದು, ಉತ್ತಮವಾಗಿ
ಹಂಗಾಗಿ ಈಗ ಸಾಮಾನ್ಯ ಜನರು ಈ ಒಂದು ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೋ ಇಲ್ವಾ ಸರ್?
ಉತ್ತಮವಾದ ಪ್ರಶ್ನೆ ಇದು. ಈ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕು ಅನ್ಕೊಂಡಿದ್ದೆ. ನಾನು ಸಾರ್ವಜನಿಕ ಸಂಪರ್ಕ ಕೇಂದ್ರದಲ್ಲಿ ಬರ್ತಕ್ಕಂಥ ಜಾಗೃತಿ ಕಾರ್ಯಕ್ರಮಗಳಲ್ಲಿ ಇದನ್ನೇ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ಸೌಲಭ್ಯ ಕೂಡ ರಾಜಕೀಯವಾಗಿ ಯಾವುದಿಲ್ಲ. ಇಂತಹ ಒಂದು ಕೋಟಾದಲ್ಲಿ ನೀವು MLA ಹೇಳ್ಬೇಕು, ಗ್ರಾಮ ಪಂಚಾಯತಿ ಮೆಂಬರ್ ಹೇಳ್ಬೇಕು ಅನ್ನೋದು ವ್ಯವಸ್ಥೆ ಯಾವುದೂ ಇರೋದಿಲ್ಲ. ಆದ್ರೆ ಈ ವ್ಯವಸ್ಥೆಗಳ ಹತ್ರ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಬೇಕಾದವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ಕೊಂಡಿದ್ದಾರೆ. ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಒಂದು ರೈತರು ಯಾವುದೇ ಸೌಲಭ್ಯನ ನೇರವಾಗಿ ಅಧಿಕಾರಿಗಳನ್ನ ಭೇಟಿ ಮಾಡಿ, ನಂದು ಇಷ್ಟು ಎಕರೆ ಜಮೀನಿದೆ, ನಾನು ಇಂಥ ಬೆಳೆ ಬೆಳೀತಾ ಇದ್ದೀನಿ, ನನಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿದ್ದೇ ಆದ್ರೆ ಖಂಡಿತವಾಗಿ ಅವ್ರಿಗೆ ಸರ್ಕಾರ ಒಂದು ಸೌಲಭ್ಯವನ್ನು ಕೊಡೋ ಕೆಲಸ ಆಗ್ತದೆ. ಮಂಜು ಬರ್ತಾ ಇದೆಯಾ?
ಈಗ ಉಳಿದಂತೆ ಯಾವ ಯಾವ ಸವಲತ್ತುಗಳು ಸಿಗುತ್ತೆ ಅಂತ ತಾವು ಹೇಳ್ಬೋದಾ?
ಈಗ ರೈತರಿಗೆ ಸೋಲಾರ್ನಲ್ಲೂ ಕೂಡ ಉತ್ತಮವಾದ ಸಬ್ಸಿಡಿ ಒಂದು ನೀಡ್ತಕ್ಕಂಥ ಕೆಲಸನ ಸರ್ಕಾರ ಮಾಡಿದೆ. ಸೋಲಾರ್ ಮುಖಾಂತರ ಒಂದು ಅವ್ರಿಗೆ ಒಂದು ವಿದ್ಯುತ್ ಶಕ್ತಿ ಒಂದು ಲೈಟ್ ಹಾಕುವಂಥದ್ದಾಗಿರ್ಬೋದು. ಸೋಲಾರ್ದಿಂದ ಅನೇಕ ಇದೆ, ಅದನ್ನು ಸಬ್ಸಿಡಿ ಮುಖಾಂತರ ಸರ್ಕಾರ ಕೊಡೋ ಕೆಲಸ ಆಗಿದೆ. ಆಮೇಲೆ ರೈತರಿಗೆ ಮುಖ್ಯವಾಗಿ ರೈತರೇನಾದರೂ ಖಾಲಿ ಸೈಟ್ ಹೊಂದಿದ್ರೆ ಅವ್ರಿಗೆ 2 ಲಕ್ಷ ಕೊಡ್ತಕ್ಕಂಥ PM Awas ಯೋಜನೆ ಅಂತ ಮೊದಲಿಂದನೂ ಕೂಡ ಇದೆ. 4 ಕಂತಲ್ಲಿ 55,000 ಬರುತ್ತೆ. ಒಂದು ಪಾಯ ಹಾಕೋದಕ್ಕೆ ಒಂದು 4 ಫೋಟೋ ಇಟ್ಕೊಂಡು ಅದಕ್ಕೊಂದು 50,000 ಕೊಟ್ಟು ಅದನ್ನು ಸಬ್ಮಿಟ್ ಮಾಡಿದ್ರೆ ಆನ್ಲೈನಲ್ಲಿ ಪಾಯ ಹಾಕಿ ಅವ್ರದ್ದೊಂದು ration card, BPL card ಮತ್ತು ಎಲ್ಲ ಮತ್ತು ಒಂದು ಕ್ಯಾಶ್ ಇನ್ಕಮ್ ಎಲ್ಲ ಇದ್ದರೆ 50,000 ಸ್ಯಾಂಕ್ಷನ್ ಆಗುತ್ತೆ. ಮತ್ತು ಲಿಂಟ್ಲಿಗೆ ಒಂದು 50,000, ಮೋಲ್ಡ್ಗೆ ಒಂದು 50,000, ಎಲ್ಲ ಮುಗಿದ ನಂತರ ಒಂದು 50,000. ಈ ಥರ 4 ಕಂತುಗಳಲ್ಲಿ ಸರ್ಕಾರ 2 ಲಕ್ಷ ಕೊಡ್ತಕ್ಕಂಥದ್ದು ಮೊದಲಿಂದ PM Awas ಯೋಜನೆ ಅಂತ ಇರುತ್ತೆ. ಸೋಲಾರ್ನಲ್ಲೂ ಸಬ್ಸಿಡಿ ಪಡಿಬೋದು. ಅದೇ ರೀತಿ ರೈತರು ಮನೆ ಕಟ್ಟೋದಕ್ಕೂ ಕೂಡ ಒಂದು ಅನುಕೂಲ ಪಡಿಬೋದು ಅನ್ನೋ ಮಾಹಿತಿನ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ನಿಮ್ಗೆ ಏನೇ ಮಾಹಿತಿ ಬೇಕಾದರೆ ಈ ಥರ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಗಿರ್ಬೋದು, ಈ ಥರ ಒಂದು ಕೇಂದ್ರಕ್ಕೆ ಭೇಟಿ ನೀಡಿದ್ರೆ, ಇಲ್ಲ ನಮ್ಮ ಆಫೀಸ್ಗೂ ಬಂದರೂ ಸಹ ತಾವು ಅನುಕೂಲ ಪಡಿಬೋದಾಗಿರ್ತದೆ. ಇನ್ನು ಹೆಚ್ಚಿಗೆ ಸರ್ಕಾರದಿಂದ ಏನೋ ತುಂಬ ಅನುಕೂಲ ಇದೆ, ಆದರೆ ಗೊತ್ತಿರೋರೇ ಹೇಳಿದ್ರಲ್ಲ ಆಗಲೇ, ಗೊತ್ತಿರೋರೇ ಅನುಕೂಲ ಪಡಿತಾರೆ. ಅದರಲ್ಲೂ ಈ ರಾಜಕೀಯ ವ್ಯಕ್ತಿಗಳು ಏನು ಮಾಡ್ತಾರೆ, ಅವ್ರಿಗೆ ಬೇಕಾದವ್ರಿಗೆ ಆಯ್ಕೆ ಮಾಡ್ಕೊತಾರೆ ಅನ್ನೋ ಉದ್ದೇಶಕ್ಕೆ ಟ್ರ್ಯಾಕ್ಟರ್ ಆಗಿರ್ಬೋದು, ಕಲ್ಟಿವೇಟರ್ ಆಗಿರ್ಬೋದು, ಅವ್ರಿಗೆ ಬರ್ತಕ್ಕಂಥದ್ದನ್ನು ಈಗ ಈ ವರ್ಷದಲ್ಲಿ 5 ಬಂದಿದೆ ಟ್ರ್ಯಾಕ್ಟರ್ ಅಂತಾರೆ, ಅಲ್ಲೊಂದು 50 ಅಪ್ಲಿಕೇಶನ್ ಬಂದಾಗ 5 ಜನ ಯಾರು ಗೆದ್ದಿರ್ತಾರೆ ಪ್ರತಿನಿಧಿಗಳು ಅವ್ರಿಗೆ ಮಾತ್ರ ಆಯ್ಕೆ ಮಾಡುವಂಥ ಪದ್ಧತಿಗಳು ಮೊದಲಿಂದನೂ ಇದೆ. ಆದರೆ ಕೆಲವೊಂದು ಬಾರಿ ಯಥೇಚ್ಛವಾಗಿ ಸಸಿ ನೀಡುವಂಥ ಕಾರ್ಯಗಳು, ಬೀಜ ನೀಡುವಂಥ ಕಾರ್ಯಗಳು, ಔಷಧಿ ನೀಡೋದು ಎಲ್ಲರಿಗೂ ಸಿಗ್ತದೆ. ಅದು ಪ್ರತಿಯೊಬ್ಬ ಪಾಣಿಯವ್ರಿಗೂ ಕೂಡ 10,000 ನೀವು ಕಿಸಾನ್ ಸಮ್ಮಾನ್ ಯೋಜನೆ ಸಿಗುತ್ತೆ ಅಂದಾಗಾದರೆ ಇದು ಕೂಡ ಕೆಲವೊಂದು ವ್ಯವಸ್ಥೆಗಳಲ್ಲಿ ಎಲ್ಲರಿಗೂ ಸಿಗ್ತದೆ. ಅದನ್ನು ನಾವು ಅಧಿಕಾರಿಗಳ ಹತ್ರ ಕೇಳಿ ಪಡ್ಕೊಂಡಾಗ ಮಾತ್ರ ಸಿಗ್ತದೆ. ಇಲ್ಲಾಂದರೆ ನಾವು ನಮ್ಮಂಥವ್ರಿಗಿಲ್ಲ ನಿಮ್ಮಂಥವ್ರಿಗಿಲ್ಲ ಅಂದ್ಕೊಂಡು ಆಗಿರ್ತೀವಿ. ನಿಜವಾದ ರೈತರು ಇಂಥ ರೈತ ಸಂಪರ್ಕ ಕೇಂದ್ರಗಳಿಗೆ ಹೋಗಿ ಭೇಟಿ ನೀಡೋದ್ರ ಮುಖಾಂತರ ಈ ಸರ್ಕಾರದಿಂದ ಸಿಗೋ ಸೌಲಭ್ಯಗಳನ್ನ ಪಡಿಬೋದಾಗಿರ್ತದೆ. ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗಲಿಲ್ಲ ಅಂದರೆ ನಮ್ಮ ಒಂದು ಶ್ರೇಯಾಭಿವೃದ್ಧಿ ಸಂಸ್ಥೆ ಅಥವಾ ನಮ್ಮ ಸಾರ್ವಜನಿಕ ಸಂಸ್ಥೆಗೆ ಭೇಟಿ ಮಾಡಿದ್ರೆ ಇನ್ನೂ ಹೆಚ್ಚಿಗೆ ಸರ್ಕಾರದ ಅಥವಾ ಅಧಿಕಾರಿಗಳಿಗೆ ನಾವು ಹೇಳ್ತೀವಿ. ಪಾಪ ಅಧಿಕಾರಿಗಳೆಲ್ಲ ಒಳ್ಳೆಯವರು ಇರ್ತಾರೆ, ಅವ್ರಿಗೆ ರೈತರಿಗೆ ಏನಾಗ್ತಾ ಇದೆ ಏನು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಳ್ಳಿಗಳಲ್ಲಿ ಏನಾಗುತ್ತೆ ಗೊತ್ತಿರಲ್ಲ. ನಮ್ಮಂಥ NGOಗಳು ತಮ್ಮಂಥವ್ರು ತಿಳಿಸಿದಾಗ ಮಾತ್ರ ಅನುಕೂಲ ಆಗ್ತದೆ ಅನ್ನೋ ಮಾಹಿತಿ ತಿಳಿಸ್ತಾ, ತಾವು ಯಾವಾಗ ಬೇಕಾದರೂ ಭಾನುವಾರ ಒಂದಿನ ರಜೆ ಇರುತ್ತೆ ನಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರ. ಸೋಮವಾರದಿಂದ ಶನಿವಾರದ ಒಳಗಡೆ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ಒಳಗಡೆ ನಮ್ಮ ಕಚೇರಿ ನಂಬರ್ಗಳಿಗೆ ತಾವು ಕಾಲ್ ಮಾಡೋ ಮುಖಾಂತರ ಅಥವಾ ನನ್ನ ನಂಬರ್ಗೂ ಕಾಲ್ ಮಾಡೋ ಮುಖಾಂತರ ಅಥವಾ ಭೇಟಿ ಮಾಡೋ ಮುಖಾಂತರ ಅನುಕೂಲ ಪಡಿಬೋದು ಅಂತ ಮಾಹಿತಿ ತಿಳಿಸ್ತಾ, ಆಗಲಿ ಇಂಥ ರೈತರ ಪರ ತಾವುಗಳು ಉತ್ತಮವಾಗಿ ಕೆಲಸ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ನಾನು ಕೇಳ್ಪಟ್ಟಿದ್ದೆ, ನೋಡಿದ್ದೆ, ಸುಮಾರು ವಿಡಿಯೋಗಳು ನೋಡಿದ್ದೆ ಸರ್. ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ರಿ, ಚನ್ನರಾಯಪಟ್ಟಣದ ಯಾಡಾಳ ಗ್ರಾಮದಲ್ಲಿ ಒಂದು ಒಳ್ಳೆ ನರ್ಸರಿ, ಒಂದು ಒಳ್ಳೆ ಉತ್ತಮವಾದ ತಳಿಗಳನ್ನ ಮಾರ್ತಕ್ಕಂಥದ್ದು ಪಕ್ಕದೂರು ಗ್ರಾಮ ದೇವನಹಳ್ಳಿ, ಚನ್ನರಾಯಪಟ್ಟಣ ಪಕ್ಕದ ಯಾಡಾಳ ಅಂಥದ್ದು ನಮ್ಗೆ ಗೊತ್ತಿರಲಿಲ್ಲ. ತಾವು ಹೋಗಿ ಇಂಟರ್ವ್ಯೂ ಮಾಡಿ ಅವ್ರನ್ನ ರೈತರನ್ನ ತಾವು ಖುದ್ದಾಗಿ ಭೇಟಿ ಮಾಡಿ ನಿಜವಾಗ್ಲೂ ಸಂತೋಷ ಆಗ್ತದೆ ಇಂಥ ವಿಡಿಯೋಗಳು ನೋಡಿದ್ರೆ. ಅದರಿಂದ ನಮ್ಮ ಯುವಕರು ಇಂಥ ವಿಡಿಯೋಗಳನ್ನ ಹೆಚ್ಚಿಗೆ ಶೇರ್ ಮಾಡೋ ಮುಖಾಂತರ ರೈತರಿಗೆ, ಅವ್ರ ತಂದೆಗಳಿಗೆ, ಯಾಕಂದರೆ ರೈತರು ಪಾಪ ಓದಿರಲ್ಲ, ಅವ್ರು ಓದೋಕ್ಕೆ ಪರಿಸ್ಥಿತಿ ಇರಲ್ಲ, ಮಕ್ಕಳನ್ನ ಓದಿಸ್ತಾ ಇರ್ತಾರೆ. ಅಂತ ಈ ಏನು ಎಜುಕೇಟೆಡ್ ಮಕ್ಕಳು ಒಂದು 15ರಿಂದ 35 40 ವರ್ಷದ ಅವ್ರ ಮಕ್ಕಳು ಇರ್ತಾರೆ, ಅವ್ರು ಹೆಚ್ಚಿಗೆ ಇದನ್ನು ವಿಡಿಯೋಗಳನ್ನ ನೋಡಿ ಶೇರ್ ಮಾಡೋ ಮುಖಾಂತರ ರೈತರಿಗೆ ಏನಿದೆ ಅನುಕೂಲ ಅದನ್ನ ಪಡ್ಕೊಳೋ ಕೆಲಸ ಮಾಡಬೇಕು. ಮುಖ್ಯವಾಗಿ ಸರ್ಕಾರ ರೈತರ ಮಕ್ಕಳಿಗೆ ಉದ್ಯೋಗ, ಒಂದು ಗ್ರಾಮೀಣ ಮಕ್ಕಳಿಗೆ ಅಂತಾನೆ ಸರ್ಕಾರದಲ್ಲೇ ಉದ್ಯೋಗ ಕೋಟ ಇರ್ತದೆ, ಅದು ಸರ್ಟಿಫಿಕೇಟ್ ಮಾಡಿರ್ಬೇಕು ನೀವು ಗ್ರಾಮೀಣ ಕೋಟಾದಲ್ಲಿ. ಅದು ಇಟ್ಟಿದ್ರೆ ಯಾವುದೇ ಸರ್ಕಾರಿ ಸೌಲಭ್ಯ ಪಡಿಬೋದು, ಸರ್ಕಾರಿ ಉದ್ಯೋಗ ಪಡಿಬೋದು. ಮುಖ್ಯವಾಗಿ ನನ್ನ ಕಚೇರಿನಲ್ಲಿ ಯಾವುದೇ ರೈತರ ಮಕ್ಕಳು ಬಂದು ಉದ್ಯೋಗ ಬೇಕಂದ್ರೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ಯಾಕಂದರೆ ರೈತರೇ ದೇಶದ ಬೆನ್ನೆಲುಬು. ರೈತರು ಬೆಳೆಯೋ ಅನ್ನನ ನಾವೆಲ್ಲ ತಿಂತೀವಿ. ಯಾರು ಬೆಳೆದಿದ್ದಾರೆ ಅದೆಲ್ಲ ಯಾರಿಗೂ ಗೊತ್ತಿಲ್ಲ, ಬಟ್ ಎಲ್ಲೋ ಬೆಳೆದಿದ್ದಾರೆ ಕಷ್ಟ ಬಿದ್ದು ಅಂಥವನ್ನ ನಾವು ತಿಂತಕ್ಕಂಥ ಪ್ರತಿ ಹಗುಳಲ್ಲೂ ರೈತರ ಶ್ರಮ ಇರುತ್ತೆ. ಅದರಿಂದ ನಾವು ರೈತರ ಮಕ್ಕಳಿಗೆ ಫಸ್ಟ್ ಪ್ರಿಫರೆನ್ಸು, ರೈತರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ರೈತರದ್ದು ಏನೇ ಇದ್ರೂ ಕೂಡ ನಾವು ನಿಮ್ಮ ಚಾನಲ್ ಪರವಾಗಿ ಯಾವತ್ತೂ ಇರ್ತೀವಿ. ನಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರದ ವತಿ ಇನ್ನೂ ಹೆಚ್ಚಿಗೆ ರೈತರಿಗೆ ಏನು ಅನುಕೂಲ ಆಗುತ್ತೋ ಅದನ್ನು ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತ ಈ ಒಂದು ಚಾನಲ್ ಮುಖಾಂತರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಮನೆಯಲ್ಲಿ 3 ಜನ ಮಹಿಳೆಯರಿದ್ರು ಕೂಡ ಒಬ್ರಿಗೆ, ಯಾರು ಒಬ್ರಿಗೆ ಉಜ್ವಲ ಯೋಜನೆಯಲ್ಲಿ ಅಪ್ಲೈ ಮಾಡಿದ್ರೆ ಅದು ಆಯ್ಕೆ ಆಗುತ್ತೆ. ಆ ಸಂಬಂಧಪಟ್ಟ ಏಜೆನ್ಸಿಯವರು ತಮಗೆ ಇವ್ರಿಗೆ ಯಾರು ಅಪ್ಲೈ ಮಾಡ್ತಾರೋ ಅವ್ರಿಗೆ ಕರೆ ಮಾಡಿ ಉಚಿತವಾಗಿ ಗ್ಯಾಸ್ ಕೊಡ್ತಕ್ಕಂಥ ಸ್ಕೀಮ್ ಒಂದಿದೆ, ಅದು ರೈತರ ಕುಟುಂಬದವ್ರಿಗೆ. ಎರಡನೇದಾಗಿ ಇನ್ನೊಂದು ಏನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಗ್ರಾಮೀಣ ಯೋಜನೆ, ಶೌಚಾಲಯ ಗ್ರಾಮೀಣ ಯೋಜನೆ ಅಂತೇಳಿ ಒಂದಿದೆ, ಮೊದಲಿಂದನೂ ಇದೆ. ಒಂದು ಒಂದು ಮನೆಗೆ ಒಂದು ಶೌಚಾಲಯ ಇರಬೇಕು ಅಂತ. ಯಾಕಂದರೆ ಮೊದಲೆಲ್ಲ ಸಂಡಾಸ್, ಮೊದಲೆಲ್ಲ ಏನಂದರೆ ಹಳ್ಳಿಗಳಲ್ಲೆಲ್ಲ ಒಂದು ಹೊರಗಡೆ ಎಲ್ಲೋ ಒಂದು ಕಡೆ ಹೊರಗಡೆ ಹೋಗ್ತಕ್ಕಂಥ ವ್ಯವಸ್ಥೆಗಳಿತ್ತು. ಆಮೇಲೆ ರಸ್ತೆಗಳೇ ಬದಿಗಳೆಲ್ಲ ಕುತ್ಕೊತಾ ಇದ್ರು. ಇದನ್ನೆಲ್ಲ ನಿರ್ಮೂಲನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮಾಡ್ತು ಅಂದರೆ ಶೌಚಾಲಯ ಗ್ರಾಮೀಣ ಯೋಜನೆ ಅಂತ ಮಾಡಿ 12,000 ಅನುದಾನ ಅವ್ರಿಗೆ ಶೌಚಾಲಯ ಕಟ್ಟಿಸ್ಲಿಕ್ಕಂತಾನೆ ಅನುದಾನ ಕಟ್ಟೋ ವ್ಯವಸ್ಥೆ ಒಂದು ಸ್ಕೀಮ್ ಇರುತ್ತದೆ. ಅದನ್ನು ನಮ್ಮ ಕಚೇರಿಗೆ ಬಂದರೆ ಅಪ್ಲೈ ಮಾಡಿಕೊಡ್ತೀವಿ. ಅದಕ್ಕೆ ಅವರು ಮನೆಯಲ್ಲಿ ಶೌಚಾಲಯ ಇಲ್ಲ ಅಂದರೆ ಸಾಕು, ಅವ್ರು ಈ ಸೊತ್ತು ಅಥವಾ ಆಧಾರ್ ಕಾರ್ಡ್ ಏನಾದರೂ ಒಂದು ಡಾಕ್ಯುಮೆಂಟ್, ಸಂಬಂಧಪಟ್ಟ ಡಾಕ್ಯುಮೆಂಟ್, ಬ್ಯಾಂಕ್ ಪಾಸ್ಬುಕ್ ಎಲ್ಲ ತೊಗೊಂಡು ಕೊಟ್ಟರೆ ನಾವು ಅದಕ್ಕೆ ಅಪ್ಲೈ ಮಾಡಿಕೊಡ್ತೀವಿ. ಸಂಬಂಧಪಟ್ಟ ನಾಡ ಇದರಲ್ಲಿ ನಾಡ ಕಚೇರಿಗಳಲ್ಲಿ ಹೋಗಿ ಅಲ್ಲಿ ಸಂಬಂಧಪಟ್ಟ PDOನು ಅಥವಾ ಸಂಬಂಧಪಟ್ಟ RIಗಳಿಗೆ ಹೋಗಿ ಭೇಟಿ ಮಾಡಿ ಅವರು ಈ ಒಂದು 12,000 ಯೋಜನೆನ ಅನುಕೂಲ ಪಡಿಬೋದು.
ಸರ್, ಸರಿ ಸರ್, ಒಂದು ನಿಮಿಷ, ನಮ್ಮದು ಒಂದು ಪ್ರಶ್ನೆ ಕಾಡ್ತಾ ಇದೆ. ಈಗ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೂ ಕೊಡ್ತಾರೆ, ಆದರೆ ಅದೇ ವಿವಾಹಕ್ಕೆ ಏನಾದರೂ ಸರ್ಕಾರದಿಂದ ಏನೋ ಸೌಲಭ್ಯಗಳಿದೆಯಾ? ಅದು ಸ್ವಲ್ಪ ಮಾಹಿತಿ ಕೊಡಿ ನಮ್ಮ ರೈತರಿಗೆ. ವಿವಾಹ ಆದರೆ ಈಗ ಅನ್ನ ಅವರ ಏಜ್ ಬಂದಮೇಲೆ ಎಲ್ಲ ಎಜುಕೇಷನ್ ಎಲ್ಲ ಮುಗಿದ ಮೇಲೆ ಅವರು ವಿವಾಹ ಮಾಡಿಕೊಂಡ್ರೆ ಆ ಸರ್ಕಾರದಿಂದ ಅವ್ರಿಗೋಸ್ಕರ ಏನಾದರೂ ಒಂದು ಬಿಟ್ಟಿದೆಯಾ ಅಂತ ಕೇಳ್ತೀನಿ.
ರೈತರ ಮಕ್ಕಳು ಅಂತೇನಿಲ್ಲ, ವಿವಾಹ ಅಂದರೆ ಪ್ರತಿಯೊಬ್ಬ ಮಕ್ಕಳು ಕೂಡ ವಿವಾಹ ಆಗ್ತದೆ. ರೈತರ ಮಕ್ಕಳಿಗೂ ಕೂಡ ಮೊದಲ ಕಾಲದಲ್ಲಿ ಹೇಳ್ತಾ ಇದ್ರು ಏನೋ ಒಂದು, ಆದ್ರೆ ಈಗ ಎಲ್ಲ ರೈತರೇ ಈಗ ಚೆನ್ನಾಗಿದ್ದಾರೆ. ಒಂದು ಸ್ಯಾಲ್ರಿ ತಗೊಳೋನು 20,000 ದುಡಿಯೋದು ಒಂದೇ, ಆದ್ರೆ ರೈತರು ಬೆಳೆ ಬೆಳೆದು 50,000 ಲಕ್ಷ ದುಡಿಬೋದು. ಅದ್ರ ತಲೆ ಅವ್ರ ಆಧುನಿಕತೆಯಿಂದ ಯಾವ ಥರ ಬೆಳೆ ಬೆಳೀತಾರೆ ಆ ಥರ ಆಗಿದೆ. ಆಮೇಲೆ ರೈತರು ರೇಷ್ಮೆ ಬೆಳೆ ಬೆಳೆದು ಒಳ್ಳೆ ಮನೆ ಕಟ್ಟಿಸೋದು ನಾವು ನೋಡಿದ್ದೀವಿ. ಆಮೇಲೆ ಉತ್ತಮವಾಗಿ ಮದುವೆ ಮಾಡಿರೋದು ನೋಡಿದ್ದೀವಿ. ಅವರೇ ನಾರ್ಮಲ್ ಪರ್ಸನ್ಗಿಂತ ರೈತರು ಕೂಡ ತುಂಬ ಚೆನ್ನಾಗಿ ಸಮೃದ್ಧಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಈಗಿನ ಕಾಲದಲ್ಲಿ. ಅದರಲ್ಲೂ ನಮ್ಮ ಗ್ರಾಮೀಣ ಭಾಗದಲ್ಲಿ ತುಂಬ ಚೆನ್ನಾಗಿದ್ದಾರೆ ರೈತರು, ಇನ್ನೂ ಚೆನ್ನಾಗಿರಲಿ. ಆದರೆ ವಿವಾಹಕ್ಕಂತ ಏನು ಆ ಥರ ಅನುದಾನಗಳು ಇರೋದಿಲ್ಲ. ಅವರು ಸಪ್ರೇಟಾಗಿ ಅದು ವಿವಾಹ ಒಂದು ಸಪ್ರೇಟಾಗಿ ವೈಯಕ್ತಿಕ ವಿಚಾರ ಆಗಿರ್ತದೆ. ಆದರೆ ರೈತರ ಮಕ್ಕಳು ಏನೋ 40 ವರ್ಷ ಆದರೂ ಮದುವೆ ಆಗಿಲ್ಲ ಅಂದರೆ ಯಾವುದೋ ಹೆಣ್ಮಕ್ಳಿದ್ರೆ ಒಂದು ಮನಸ್ಸಿನಿ ಅಂತೇಳಿ ಒಂದು ಪೆನ್ಷನ್ ಇರ್ತದೆ. ಅದು ಮನಸ್ಸಿನಿ 800 ರೂಪಾಯಿ ಪೆನ್ಷನ್ ಬರ್ತದೆ, ಅದೊಂದು ಅಪ್ಲೈ ಮಾಡಿಸ್ಕೊಡ್ಬೋದು. ಅದು ಬಿಟ್ಟರೆ ರೈತರ ಮಕ್ಕಳಿಗೆ ವಿವಾಹ ಅಂತ ಏನು ಸಪ್ರೇಟಾಗಿ ಓದೋದಕ್ಕೆ ಬೇಕಾದರೆ ಇದೆ. ನೀವು ರೈತರ ಮಕ್ಕಳು ಓದೋದಕ್ಕೆ ಫಾರಿನ್ಗೆ ಓದೋದಕ್ಕೂ ಕೂಡ ಅನುದಾನ ಇದೆ. ಅದೆಲ್ಲ ನಾವು ಆನ್ಲೈನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಹಿಂದುಳಿದ ವರ್ಗಗಳ ಇಲಾಖೆ ಆಗಿರ್ಬೋದು, ಅಲ್ಪಸಂಖ್ಯಾತರ ಇಲಾಖೆಗಳು, ಈ ಮೂರು ಇಲಾಖೆಗಳಲ್ಲಿ ನಾವು ಈ ಮೂರು ಇಲಾಖೆಗಳಲ್ಲಿ ಹಿಂದುಳಿದ ವರ್ಗಗಳಲ್ಲಿ ಎಲ್ಲ ಜನರಲ್ಲರೂ ಕೂಡ ಅದರ ಅನುಕೂಲ ಪಡಿಬೋದಾಗಿರ್ತದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ SC ST, Ambedkar ನಿಗಮ, ವಾಲ್ಮೀಕಿ ನಿಗಮ, ಈ ಥರ ನಿಗಮಗಳಲ್ಲಿ ಇರ್ತಕ್ಕಂಥ ಒಳಪಡೋರೆಲ್ಲ ಮಾಡ್ಬೋದಾಗಿರ್ತದೆ. ಅಲ್ಪಸಂಖ್ಯಾತರ ನಿಗಮಗಳಲ್ಲಿ ಕ್ರಿಶ್ಚಿಯನ್, ಮುಸ್ಲಿಂ ಅನುಕೂಲ ಪಡ್ಬೋದಾಗಿರ್ತದೆ. ಇನ್ನೊಂದು ಕೊನೆಯ ಮಾಹಿತಿ ಏನಂದರೆ, ವಿವಾಹಕ್ಕೇನು ಅನುದಾನ ಇಲ್ಲ, ಅದು ವೈಯಕ್ತಿಕ ವಿಚಾರ. 40 ವರ್ಷ ಮಾತಾಡಿಲ್ಲ, 40 ವರ್ಷ ಮದುವೆ ಆಗಿಲ್ಲ ಅಂದರೆ ಅವ್ರಿಗೆ ಒಂದು 800 ರೂಪಾಯಿಗೆ ಮನಸ್ಸಿನ ಕೊಡಿಸ್ಬೋದು. ಕೊನೆಯದಾಗಿ ಎಜುಕೇಷನ್ ಲೋನ್ ಅಂತಿದೆ. 10,000ದಿಂದ 20 ಲಕ್ಷದವರೆಗೂ ಅರಿವು ಸಾಲ ಅಂತ ಇದೆ, ಸರ್ಕಾರನೇ ಬಿಟ್ಟಿರ್ತಾರೆ. ಅದನ್ನು ನಾವು ಆನ್ಲೈನಲ್ಲಿ ಅಪ್ಲೈ ಮಾಡಿ ಸಂಬಂಧಪಟ್ಟ ಇಲಾಖೆಯಲ್ಲಿ ಹೋಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಸಹಾಯಕ ನಿರ್ದೇಶಕರು ಇರ್ತಾರೆ ಅಧಿಕಾರಿಗೆ ನಾವು ಸಂಪರ್ಕ ಮಾಡಿದ್ರೆ ಖಂಡಿತವಾಗಿ ಆ ಒಂದು ಅವ್ರು ಯಾವ ಕಾಲೇಜಲ್ಲಿ ಒಂದು ಫೀಸ್ ಕಟ್ಟಿರ್ತಾರೆ ರಿಸಿಪ್ಟ್ ಮಾಡಿಕೊಂಡು ಆ ಮಗುಗೆ ಸ್ಟೂಡೆಂಟ್ಸ್ಗೆ ಸಂಬಂಧಪಟ್ಟ ದಾಖಲಾತಿಗಳನ್ನ ನಾವು ತಗೊಂಡು ಒಂದು ಸೆಟ್ ಎಲ್ಲ ಜೆರಾಕ್ಸ್ ಹಾಕಿ ಅದನ್ನು ಒಂದು ರೇಷನ್ ಕಾರ್ಡ್ ಬಡವರು ಅನ್ನೋದಕ್ಕೆ ರೇಷನ್ ಕಾರ್ಡು ಕ್ಯಾಶ್ ಇನ್ಕಮ್ ಎಲ್ಲ ಹಾಕಿದ್ರೆ ಸಂಬಂಧಪಟ್ಟ ಇಲಾಖೆಯಲ್ಲಿ 10,000ದಿಂದ 20 ಲಕ್ಷವರೆಗೂ ಅರಿವು ಸಾಲ ರೈತರ ಮಕ್ಕಳು ಪಡೆಯುವುದಾಗಿರ್ತದೆ. ಆದ್ದರಿಂದ ರೈತರ ಮಕ್ಕಳು ಇದನ್ನು ನೋಡಿ ಕೂಡಲೇ ತಾವು ಏನಾದರೂ ಸಾಲ ಮಾಡಿ ಓದಿಸ್ತಾ ಇದ್ರೆ ಮಕ್ಕಳು, ಈಗ ನನ್ನ ಮಕ್ಕಳು ಓದಿಸೋದಕ್ಕೆ ಕಷ್ಟ ಕಷ್ಟ ಅಂತ ಇರ್ತಾರಲ್ಲ, ಈ ಒಂದು ಅರಿವು ಸಾಲ ಯೋಜನೆಯನ್ನು ಅನುಕೂಲ ಪಡ್ಕೊಬೇಕು ಅನ್ನೋದು ನನ್ನ ಆಸೆ ಆಗಿರ್ತದೆ. ಅದನ್ನು ಕೂಡ ಆನ್ಲೈನಲ್ಲಿ ಸರ್ಕಾರ ಅವಾಗವಾಗ ಬಿಡ್ತಾ ಇರ್ತಾರೆ, 3 ತಿಂಗಳಿಗೊಂದ್ಸರಿ 5 ತಿಂಗಳಿಗೊಂದ್ಸರಿ ಬಿಡ್ತಾರೆ. ಆ ಬಿಟ್ಟಾಗ ನಾವು ಸ್ಕಾಲರ್ಶಿಪ್ ಯಾವ ಥರ ಅಪ್ಲೈ ಮಾಡ್ತೀವೋ ಅದೇ ಥರ ಎಜುಕೇಷನ್ ಲೋನು ಅಪ್ಲೈ ಮಾಡಿದಾಗ ಒಂದು ತಂದೆ ತಾಯಿಗಳಿಗೆ ರೈತರಿಗೆ ಒಂದು ಹೆಚ್ಚಿನ ಹೊರೆ ಆಗೋದಿಲ್ಲ ಅನ್ನೋ ಮಾಹಿತಿನ ತಿಳಿಸೋಕೆ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾವು ಮುಂದೆ ತಿಳಿಸ್ಕೊಳ್ಳೋಣ, ಯಾಕಂದರೆ ತುಂಬ ಇದೆ. ತುಂಬ ರೈತರು ಅಂದರೆ ಮಕ್ಕಳು ಬರ್ತಾರೆ, ಅವರು ಗಂಡ ತಿರೋದ್ರೆ ವಿಧವೆಗಳಾಗ್ತಾರೆ, ಅವ್ರದ್ದು ಜಮೀನು ಅವ್ರಿಗೆ ಪಾಣಿ ಭೌತಿಕತೆಗಳು ಮಾಡಿಸ್ಕೊಡೋದಾಗಿರ್ಬೋದು. ಈಗ ಎಕ್ಸಾಂಪಲ್ ತಾತ ಜಮೀನು ಇರ್ತದೆ, ತಾತ ಜಮೀನು ತಂದೆನೂ ತೀರೋಗ್ತಾರೆ, ಒಂದು ಮಗನಿಗೆ ಮೊಮ್ಮಗನಿಗೆ ಮಾಡಿಸ್ಬೇಕಾದ್ರೆ ಆ ಡೆತ್ ಸರ್ಟಿಫಿಕೇಟು ಮತ್ತು ವಂಶವೃಕ್ಷಗಳನ್ನ ಮಾಡಿಸೋ ಮುಖಾಂತರ ಅದನ್ನು ತಾಲೂಕು ಕಚೇರಿಗಳಲ್ಲಿ ನಾವು ಅರ್ಜಿ ಹಾಕ್ಕೊಂಡು ಅದನ್ನು ಭೌತಿಕತೆಗಳು ಮಾಡಿಸೋ ಕೆಲಸನೂ ಕೂಡ ನಮ್ಮ ಕಚೇರಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರಿಗೆ ಅನುಕೂಲ ಆಗಲಿ. ಯಾಕಂದರೆ ಎಷ್ಟೋ ಜನ ರೈತರಿಗೆ 90% ರೈತರಿಗೆ ತಾಲೂಕು ಆಫೀಸ್ ಕಡೆ ಎಲ್ಲಿ ಹೋಗ್ಬೇಕು, ತಾಲೂಕು ಆಫೀಸಲ್ಲಿ ಯಾರಿದ್ದಾರೆ, ತಹಶೀಲ್ದಾರ್ನ ಭೇಟಿ ಮಾಡೋದು ಹೇಗೆ, ಅವರ ಒಂದು ಕಾರ್ಯವೈಖರಿ ಏನು ಅನ್ನೋದು ಇನ್ನೂ ಎಷ್ಟೋ ಜನ ರೈತರಿಗೆ ಗೊತ್ತಿಲ್ಲ. ಒಂದು ಭಯಭೀತರಾಗಿದ್ದಾರೆ ನಮ್ಮ ರೈತರು. ಯಾವ ಥರ ಅಂದರೆ ತಾವು ಬೆಳೆಯನ್ನು ಕೂಡ ಮಾರ್ಕೆಟ್ಗೆ ಹಾಕೋದಿಲ್ಲ, ಅಲ್ಲೇ ಬಂದು ತೊಗೊಂಡೋಗೋರಿಗೆ ಕಾಯ್ತಾ ಇರ್ತಾರೆ. ಯಾಕಂದರೆ ಅದು 10 ರೂಪಾಯಿ ಅಲ್ಲ 20 ರೂಪಾಯಿ ಲಾಭ ಸಿಗಲಿ, ನಾವು ಒಂದು ಜಾಗ ಬೇರೆ ಜಾಗಕ್ಕೆ ಹೋಗೋದು ಬೇಡ, ನಾವು ಇಲ್ಲೇ ಒಂದು ವ್ಯಾಪಾರ ಮಾಡಿಕೊಂಡು ನಮ್ಮ ಜೀವನ ನಾವು ಸಾಗಿಸೋಣ ಸುಗಮವಾಗಿ ಅನ್ನೋ ಭಾವನೆ ರೈತರದಿರ್ತದೆ. ಆದರೆ ದಳ್ಳಾಳಿಗಳು ಬಂದು ಏನು ಮಾಡ್ತಾರೆ, ಖರೀದಿ ಮಾಡ್ತಾರೆ. ಒಂದು ಕೆಜಿ ಟೊಮೊಟೊನ ಇಲ್ಲಿ ಬಂದು 50 ರೂಪಾಯಿ ಖರೀದಿ ಮಾಡ್ತಾರೆ, ಅಲ್ಲಿ 100 ರೂಪಾಯಿ ಮಾಡ್ತಾರೆ, 1 to double ಲಾಭ ಮಾಡ್ತಾರೆ. ಮಧ್ಯವರ್ತಿಗಳಾಗಲಿ ಎಲ್ಲ ವ್ಯಾಪಾರಗಳಲ್ಲೂ ಇರ್ತದೆ. ಆದರೆ ರೈತರಿಗೆ ಸಿಗೋ ಸೌಲಭ್ಯ ನಿಜವಾಗ್ಲೂ ಸಿಗಬೇಕು ಅನ್ನೋದೇ ನಮ್ಮ ಸಂಸ್ಥೆ ಉದ್ದೇಶ ಆಗಿದೆ. ಅನುಕೂಲ ಪಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ತುಂಬ ಧನ್ಯವಾದಗಳು ಸರ್. ಇವತ್ತು ನಿಜಕ್ಕೂ ಹೇಳ್ತೀನಿ, ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಸಾಕಷ್ಟು ವಿಚಾರಗಳನ್ನು ನಮ್ಮ ರೈತ ಬಾಂಧವರಿಗೆ ಹಾಗೂ ಸಾರ್ವಜನಿಕರಿಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಚಾನಲ್ನಿಂದ ಆಗಿದೆ ಅಂತ ನಾನು ಸಂತೋಷ ಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಒಂದು ಸಂದರ್ಶನ ಕೊಟ್ಟು ಭಾಳಷ್ಟು ಉತ್ತಮವಾದ ಮಾಹಿತಿಯನ್ನು ನೀವು ಹಂಚ್ಕೊಂಡಿದ್ದೀರಿ. ಈ ಒಂದು ಎಪಿಸೋಡ್ಗೆ ಕಾರಣರಾದಂಥವರು ಬಹಳ ಮುಖ್ಯವಾಗಿ ನಮ್ಮ ವೆಂಕಟೇಶ್ ಸರು, ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೋರ್ತೇನೆ. ಯಾಕೆಂದರೆ ಈ ಒಂದು ರಮಣೀಯವಾದಂಥ ಸ್ಥಳದಲ್ಲಿ ಈ ಒಂದು ವಿಡಿಯೋವನ್ನು ಮಾಡಬೇಕು ಅಂತೇಳಿ ನಮಗೆ ಐಡಿಯಾ ಕೊಟ್ಟವರೇ ನಮ್ಮ ವೆಂಕಟೇಶ್ ಅವರು. ಅದೇ ರೀತಿಯಾಗಿ ನಮ್ಮ ಕಲಾಕಾರ ಗೋಪಿ ಅವರಿದ್ದಾರೆ, ಅವ್ರಿಗೂ ಸಹ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಹೇಳ್ತೇನೆ. ಯಾಕೆ ಅಂತಂದರೆ ಅವರು ಎಲ್ಲೂ ವಿಡಿಯೋ ಲ್ಯಾಗ್ ಆಗಬಾರ್ದು ಅಥವಾ ಮಾಹಿತಿ ಬಿಟ್ಟು ಹೊರಗಡೆ ಹೋಗಬಾರ್ದು ಅಂತೇಳಿ ಅವರು ಕೆಲವೊಂದು ಮಾರ್ಗದರ್ಶನಗಳನ್ನು ನೀಡ್ತಾ ಇರ್ತಾರೆ. ಅವ್ರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಹೇಳ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾಗಿ ಆಹ್ವಾನಿತರಾಗಿ ಮಾಹಿತಿಗಳನ್ನು ಹಂಚ್ಕೊಂಡಂಥ ತಮಗೂ ಸಹ ಧನ್ಯವಾದಗಳನ್ನು ಹೇಳ್ತೇನೆ ಸರ್. Thank you, thank you sir.
ಧನ್ಯವಾದಗಳು sir. ಇಂಥ ಉತ್ತಮವಾಗಿ ಈ ಒಂದು ಚಾನಲ್ಗೆ, ಈ ಚಾನಲ್ನವ್ರು ನನಗೆ ಹೇಳಿದಾಗ ಇಂಥ ಒಂದು ತಮ್ಮದು ಸಂದರ್ಶನ ಇದೆ ಬನ್ನಿ ಅಂತ ಹೇಳಿದಾಗ, ಅದರಲ್ಲೂ ಕೂಡ ಇಂಥ ರಮಣೀಯ ಸ್ಥಳ ಇದು, ಇದೊಂದು ಆವತಿ ಒಂದು ಜಾಗ, ಒಂದು ಆವತಿ ಬೆಟ್ಟದಂತಹ ತಪ್ಪಲಿನ ಜಾಗಕ್ಕೆ ಬಂದು ನಮ್ಮನ್ನು ಈ ಒಂದು ಇಂಟರ್ವ್ಯೂ ಮಾಡಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳು. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಪಡಿಬೇಕಾಗಿ ನಾನು ಕೂಡ ಮನವಿ ಮಾಡ್ತೀನಿ. ನಮಸ್ಕಾರ.